Hi friends, natural ಆಗಿ ಹೇರ್ ಡೈನ ಹೇಗೆ ಮಾಡೋದು ಅನ್ನೋ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ friends.
Welcome back to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ ಎಲ್ಲ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನ್ಯಾಚುರಲ್ ಆಗಿ ಹೇರ್ ಡೈನ ಹೇಗೆ ಮಾಡೋದು ಅನ್ನೋ ಒಂದು ವಿಡಿಯೋ ಇದಾಗಿರುತ್ತೆ. ಸೊ ಬಿಳಿ ಕೂದಲು ಅನ್ನೋದು ಚಿಕ್ಕ ಮಕ್ಕಳಿಂದ ದೊಡ್ಡವರು ಕೂಡ ಇವಾಗ ಕಾಮನ್ ಆಗಿಬಿಟ್ಟಿದೆ. ಸೊ ಮನೆಯಲ್ಲಿರುವಂಥ ಕೆಲವೊಂದು ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಯಾವ ರೀತಿ ನಾವು ನ್ಯಾಚುರಲ್ ಆಗಿ ಹೇರ್ ಡೈ ಮಾಡ್ಕೊಳ್ಬೋದು ಅಂತ ನೋಡೋಣ ಬನ್ನಿ. ಇದಂತೂ ತುಂಬ ಎಫೆಕ್ಟಿವ್ ಹಾಗೆ ತುಂಬ ಯೂಸ್ಫುಲ್ ಆಗುವಂಥ ಒಂದು ಹೇರ್ ಡೈ ಅಂತಲೇ ಹೇಳ್ಬೋದು. ಸೊ ಮೊದಲನೇದಾಗಿ ಒಂದು ತೆಂಗಿನ ಮರದಲ್ಲಿ ಪ್ರತಿಯೊಂದು ಭಾಗ ಕೂಡ ಯೂಸ್ಫುಲ್ ಆಗುವಂಥದ್ದು, ಯಾವುದು ಕೂಡ ವೇಸ್ಟ್ ಆಗೋದಿಲ್ಲ. ಅದೇ ರೀತಿ ತೆಂಗಿನ ಒಂದು ಸಿಪ್ಪೆ ಬರುತ್ತಲ್ವ, ತೆಂಗಿನ ನಾರು, ಇದನ್ನು ಉಪಯೋಗಿಸ್ಕೊಂಡು ಯಾವ ರೀತಿ ಹೇರ್ ಡೈ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಈ ಥರ ಸ್ವಲ್ಪ ಒಂದು ನಾರನ್ನು ತೆಗೆದುಕೊಳ್ಬೇಕು. ತೆಗೆದಿಟ್ಕೊಂಡು ಒಂದು ಪಾತ್ರೆಗೆ ಅದನ್ನು ಸ್ವಲ್ಪ ಸಪ್ರೇಟಾಗಿ ಬಿಡಿಸಿ ಇಟ್ಕೊಳ್ಳಿ. ಸೊ ಬಿಡಿಸಿ ಇಟ್ಕೊಂಡಾದಮೇಲೆ ಇದನ್ನು ನಾವು ಗ್ಯಾಸ್ ಮೇಲೆ ಇಟ್ಟು ಕೂಡ ಅದನ್ನು ಕಪ್ಪಗೆ ಆಗೋವರೆಗೂ ನಾವು ಹುರ್ಕೊಳ್ಬೋದು. ಬಟ್ ಅದೇನೆಂದರೆ ನಮಗೆ ತುಂಬ ಟೈಮ್ ಹಿಡಿಯುತ್ತೆ, ಗ್ಯಾಸ್ ವೇಸ್ಟ್ ಆಗುತ್ತೆ. ಬಟ್ ಈ ರೀತಿ ಮಾಡೋದ್ರಿಂದ ನಮಗೆ ಈಸಿಯಾಗಿ ಒಂದೇ ನಿಮಿಷದಲ್ಲಿ ನಾವು ಇದನ್ನು ಪೌಡರನ್ನು ರೆಡಿ ಮಾಡ್ಕೊಳ್ಬೋದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ನ್ಯಾಚುರಲ್ ಆಗಿರುತ್ತೆ, ಯಾವುದೇ ಒಂದು ಹೇರ್ ಡ್ಯಾಮೇಜು, ಹೇರ್ ಸಮಸ್ಯೆ ಯಾವುದೂ ಆಗೋದಿಲ್ಲ. ಸೊ ಇನ್ಸ್ಟೆಂಟಾಗಿ ನಾವು ಈ ರೀತಿಯಾಗಿ ಹೇರ್ ಡೈಯನ್ನು ರೆಡಿ ಮಾಡ್ಕೊಳ್ಬಹುದು. ಸೊ ಮೊದಲನೇದಾಗಿ ಇದು ಒಂದೇ ನಿಮಿಷದಲ್ಲಿ ನಾವು ಎಷ್ಟು ಕ್ವಾಂಟಿಟಿ ಮಾಡ್ಕೊಳ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಹಚ್ಚಿ ಒಂದೇ ನಿಮಿಷದಲ್ಲಿ ಎಲ್ಲದೂ ಕೂಡ ಫುಲ್ಲು ಎಲ್ಲ ಸುಟ್ಟೋಗುತ್ತೆ. ಸೊ ಇದಾದಮೇಲೆ ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಿದ್ದೀರಾ ಅಂತಂದರೆ ಮಿಕ್ಸಿಗೆ ಹಾಕಿ ನೀವು ಅದನ್ನು ಜರಡಿ ಮಾಡಿ ಒಂದು ಕಡೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೀವು ಯಾವಾಗ ಬೇಕು ಅವಾಗ ಯೂಸ್ ಮಾಡ್ಬೋದು. ನಾನು ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಿ. ಅದು ಎಲ್ಲ ಫುಲ್ಲು ಸುಟ್ಟೋಗಿರೋದ್ರಿಂದ ಮತ್ತೆ ನಾವು ಗ್ರೈಂಡ್ ಮಾಡೋ ಅಂಥ ಅವಶ್ಯಕತೆ ಇರೋದಿಲ್ಲ. ಫುಲ್ಲು ಸ್ಮ್ಯಾಶ್ ಆಗಿ ಆರಾಮಾಗಿ ನೈಸ್ ಪೇಸ್ಟಾಗಿ ಅದು ಆಗುತ್ತೆ. ಸೊ ಇದನ್ನು ನಾನು ಒಂದು ಐದು ನಿಮಿಷ ಇನ್ನೊಂದು ಸ್ವಲ್ಪ ಬೆಂಕಿಲಿ ಹಚ್ಚಿರೋದು ಬಿಟ್ಟು ಇನ್ನೊಂದು ಸ್ವಲ್ಪ ಸ್ವಲ್ಪ ಹಾಗೆ ಇತ್ತು. ಹಾಗಾಗಿ ಗ್ಯಾಸಲ್ಲಿ ನಾನು ಇನ್ನೊಂದು ಸಲ ಅದನ್ನು ನೀಟಾಗಿ ರೋಸ್ಟ್ ಥರ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಕಲರ್ ಚೇಂಜ್ ಆಗಬೇಕು ಅಲ್ಲಿವರೆಗೂ ಅದನ್ನು ಕಪ್ಪು ಬಣ್ಣ ಬರೋವರೆಗೂ ಚೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನಾವು ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಾವು ಯಾವಾಗ ಬೇಕಾವಾಗ ಆರಾಮ್ಸೆಯಾಗಿ ಯೂಸ್ ಮಾಡ್ಬೋದು. ಸೊ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದಕ್ಕೆ ನಾನು ಒಂದು ಸ್ಪೂನಷ್ಟು ಕೊಕೊನಟ್ ಆಯಿಲನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಇಲ್ಲಾಂದರೆ ಆಲೋವೆರಾ ಜೆಲ್ ಕೂಡ ಯೂಸ್ ಮಾಡ್ಬೋದು. ಸೊ ಇದೇನೆಂದರೆ ನ್ಯಾಚುರಲ್ ಆಗಿರುತ್ತೆ ಮತ್ತು ಹಚ್ಕೊಳ್ಳೋಕೆ ಕೂಡ ಕಂಫರ್ಟಬಲ್ ಆಗಿರುತ್ತೆ. ಕೆಲವೊಬ್ಬರು ಆಯಿಲ್ ಹಚ್ಚಿ ಕೂಡ ಕೆಲವೊಂದು ಸಲ ಫಂಕ್ಷನೆಲ್ಲ ಅಟೆಂಡ್ ಮಾಡ್ತಾರೆ, ಚಿಕ್ಕ ಪುಟ್ಟ ಫಂಕ್ಷನ್ಸ್ನ. ಆ ಟೈಮಲ್ಲಿ ಇದು ಏನಂತ ಅಕ್ವರ್ಡ್ ಫೀಲ್ ಆಗೋದಿಲ್ಲ. ನ್ಯಾಚುರಲಾಗಿ ನಾವು ಹೇಗೆ ಕೊಬ್ಬರಿ ಎಣ್ಣೆ, ಬಾದಾಮ್ ಆಯಿಲು ಈ ಥರದ್ದೆಲ್ಲ ಹಚ್ಕೊಂಡಿರ್ತೀವೋ ಆ ಥರ ನ್ಯಾಚುರಲ್ ಆಗಿರುತ್ತೆ. ಸೊ ಇನ್ಸ್ಟೆಂಟಾಗಿ ಯೂಸ್ ಮಾಡ್ಬೋದು. ನೀವು ಹಚ್ಚಿ ನೀವು ಮತ್ತೆ ಹೇರ್ ವಾಶ್ ಮಾಡ್ತೀರಾ ಅಂತಂದರೆ ಮಾಮೂಲಿಯಾಗಿ ಅದು ಹೋಗುತ್ತೆ. ಬಟ್ ಇನ್ಸ್ಟೆಂಟಾಗಿ ಇದು ಯೂಸ್ ಮಾಡೋದಕ್ಕೆ ಒಂದು ಒಳ್ಳೆ ರಿಸಲ್ಟ್ ಅಂತಲೇ ಹೇಳ್ಬೋದು. ಸುಮಾರು ವಿಡಿಯೋಸಲ್ಲಿ ನೋಡಿರ್ತೀರ ನೀವು, ಇದು ಪಕ್ಕಾ ರಿಸಲ್ಟ್ ಸಿಗುತ್ತೆ ಅಂತ. ಬಟ್ ಹೇರ್ ವಾಶ್ ಮಾಡಿದ್ರೆ ಇದು ಹೋಗುತ್ತೆ. ಏನಿದ್ರೂ ನಾವು ಇನ್ಸ್ಟೆಂಟಾಗಿ ಯೂಸ್ ಮಾಡ್ಬೋದು ಅಷ್ಟೇ. ಇನ್ಸ್ಟೆಂಟಾಗಿ ಯೂಸ್ ಮಾಡೋದಕ್ಕೆ ಕಂಫರ್ಟಬಲ್ ಆಗಿರುತ್ತೆ, ನಮಗೇನು ಅಕ್ವರ್ಡ್ ಫೀಲ್ ಆಗೋದಿಲ್ಲ. ನೀವು ಇದ್ರ ಬದಲಿಗೆ ಆಲೋವೆರಾ ಜೆಲ್ ಕೂಡ ಆರಾಮ್ಸೆಯಾಗಿ ಯೂಸ್ ಮಾಡ್ಬೋದು.
ತುಂಬಾ ಚೆನ್ನಾಗಿದೆ, ಒಂದು ಸಲ ಟ್ರೈ ಮಾಡಿ. ಇನ್ಸ್ಟೆಂಟಾಗಿ ಯೂಸ್ ಮಾಡೋರಿಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸಬ್ರೇನಾದರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನೋಡಿ, ನಾನು ಅಪ್ಲೈ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಕೆಲ ಕೆಲವೊಂದು ಅಷ್ಟೇ ವೈಟ್ ಹೇರ್ಸ್ ಇರುತ್ತೆ, ಕೆಲವೊಬ್ಬರಿಗೆ ಫ್ರಂಟಲ್ಲಿ ಮಾತ್ರ ವೈಟ್ ಹೇರ್ಸ್ ಇರುತ್ತೆ. ಅಂಥವರು ಯಾವಾಗಲೂ ಹೇರ್ ಡೈ ಮಾಡೋದಕ್ಕೆ ಆಗೋದಿಲ್ಲ. ಸೊ ಅಂಥವರು ಇದನ್ನು ಈ ರೀತಿಯಾಗಿ ಆರಾಮ್ಸೆಗೆ ಯೂಸ್ ಮಾಡ್ಬೋದು. ನಮ್ಗೆ ತುಂಬ ಆಯಿಲ್ ಅಪ್ಲೈ ಮಾಡಿರೋ ಥರ ಏನು ಅನಿಸೋದಿಲ್ಲ, ಯಾಕೆಂದರೆ ನಾವು ಯೂಸ್ ಮಾಡಿರೋದೇ ಒಂದು ಸ್ಪೂನಷ್ಟು ಯೂಸ್ ಮಾಡಿರ್ತೀವಲ್ವ. ಸೊ ಹಾಗಾಗಿ ಏನು ಅಕ್ವರ್ಡ್ ಫೀಲ್ ಆಗೋದಿಲ್ಲ, ತುಂಬ ಆಯಿಲ್ ಅಪ್ಲೈ ಮಾಡಿದ್ದೀವಿ ಅನ್ನೋ ಥರನೂ ಅನಿಸೋದಿಲ್ಲ. ಸೊ ಸ್ವಲ್ಪ ವೈಟ್ ಹೇರ್ಸ್ ಇರೋ ಅಂಥವ್ರು ಆರಾಮ್ಸೆಯಾಗಿ ಇದನ್ನು ಖಂಡಿತ ಟ್ರೈ ಮಾಡ್ಬೋದು. ಆ್ಯಂಡ್ ನಾನು ಕೂಡ ಅದನ್ನು ಅಪ್ಲೈ ಮಾಡಿ ನಾನು ಹೇರ್ ವಾಶ್ ಮಾಡಿದೆ. ಬಟ್ ಕೂದಲಂತೂ ತುಂಬ ಸಾಫ್ಟಾಗಿತ್ತು. ನಾವು ಹೇರ್ ಡೈ ಹಾಕಿದ್ರೆ ಕೂದಲೆಲ್ಲ ರಫ್ ಆಗುತ್ತೆ ಅಲ್ವಾ, ಬಟ್ ಆ ಥರ ಏನೂ ಇರಲಿಲ್ಲ, ಅಷ್ಟು ಕೂದಲು ಸಾಫ್ಟಾಗಿ ಚೆನ್ನಾಗಿತ್ತು. ಸೊ ಖಂಡಿತ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಇದರಲ್ಲಿ. ಮತ್ತು ನಾವು ಕೊಬ್ಬರಿ ಎಣ್ಣೆ ಹಾಕಿರ್ತೀವಲ್ವ, ನಾವು ತಲೆಗೆ ಹಚ್ಚಿದ್ದಾದಮೇಲೆ ನೀವೇನಾದರೂ ಕೈ ಹಿಂಗೆ ಮುಟ್ಟಿದ್ರೆಲ್ಲ ಕೈಗೆ ಹಾಕ್ಬಿಡುತ್ತೆ, ಆ ಥರ ಏನು ಡೌಟ್ ಇಲ್ಲ. ನಾನು ಅದನ್ನು ಕೂಡ ನಾನು ಮುಂದೆ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಸೊ ನಾವು ಕೂದಲಿಗೆ ಹಚ್ಚಿದ ತಕ್ಷಣವೇ ಕೂದಲು ಆರಾಮ್ಸೆ ಕ್ಲೀನಾಗಿ ಹಿಡ್ದಿಟ್ಕೊಳ್ಳುತ್ತೆ, ಮತ್ತು ನಾವು ಮುಟ್ಟಿದ್ರೂ ಕೂಡ ಕೈಗೆ ಏನೂ ಆಗೋದಿಲ್ಲ. ಸೊ ಹಂಗಾಗಿ ನಾವು ಇನ್ಸ್ಟೆಂಟಾಗಿ ಇದನ್ನು ಖಂಡಿತ ಟ್ರೈ ಮಾಡ್ಬೋದು. ಕೆಲವೊಬ್ರಿಗೆ ಖಂಡಿತ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಇದನ್ನು ಒಂದು ವೇಳೆ ನಿಮಗೆ ಹೊರಗಡೆ ಹೋಗ್ತಿದ್ದೀರಾ, ನಮಗೆ ಆಯಿಲ್ ಹಾಕ್ಕೊಳ್ಳೋಕ್ಕೂ ನಮಗೆ ಇಷ್ಟ ಇಲ್ಲ ಅಂತಂದರೆ ಜಸ್ಟ್ ಈ ಥರ ನೋಡಿ ಎರಡೂ ಕೈಗೂ ಹಾಕ್ಕೊಂಡು ಸ್ವಲ್ಪ ರಬ್ ಮಾಡಿ ಜಸ್ಟ್ ನೀವು ಎಲ್ಲಿ ವೈಟ್ ಹೇರ್ಸ್ ಇರುತ್ತೆ ಅಲ್ಲಿಗೆ ಸ್ಪ್ರೆಡ್ ಮಾಡ್ಬೋದು. ಆ ರೀತಿ ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ಆ ರೀತಿ ಮಾಡೋದ್ರಿಂದ ಏನಂದರೆ ನೀವು ಆಯಿಲ್ ಅಪ್ಲೈ ಮಾಡದೆ ಮಾಡಿರೋದಿಲ್ಲ ಅಲ್ವಾ, ಸೊ ನ್ಯಾಚುರಲ್ ಆಗೇ ಇರುತ್ತೆ. ಸೊ ಈ ರೀತಿ ಕೂಡ ನಾವು ನೀವು ಟ್ರೈ ಮಾಡ್ಬೋದು. ಸೊ ಇದಂತೂ ತುಂಬ ಎಫೆಕ್ಟಿವ್ ಆಗಿದೆ ಆ್ಯಂಡ್ ತುಂಬ ಯೂಸ್ಫುಲ್ ಆಗುತ್ತೆ ನಿಮಗೆ. ನಾನು ನೋಡಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾವು ಹಚ್ಕೊಂಡಿದ್ದಾದಮೇಲೆ ನಾವು ಕೈಗೆ ಈ ಥರ ಟಚ್ ಮಾಡು ಕೂಡ ನಾವು ನೋಡಿದ್ರೂ ಕೈಗೆ ಬರೋದಿಲ್ಲ, ಯಾಕೆಂದರೆ ಕೂದಲಲ್ಲಿ ಅದು ಟ್ರಾನ್ಸ್ಪರೆಂಟಾಗಿ ಚೆನ್ನಾಗಿ ಕುತ್ಕೊಳ್ಳುತ್ತೆ ಮತ್ತು ಬೇಗ ಡ್ರೈ ಆಗಿಬಿಡುತ್ತೆ. ಹಾಗಾಗಿ ಮತ್ತೆ ಏನು ನಮಗೆ ಕೈಗಂಟೋದು ಆ ಥರ ಏನು ಅಕ್ವರ್ಡ್ ಫೀಲ್ ಅಂತೂ ಖಂಡಿತ ಆಗೋದಿಲ್ಲ. ಸೊ ಖಂಡಿತ ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ನ್ಯಾಚುರಲ್ ಆಗಿ ಇರುವಂಥ ಒಂದು ಹೇರ್ ಡೈ, ಯಾವುದೋ ಪ್ರಾಬ್ಲಮ್ಸ್ ಅಂತೂ ಹೇರ್ಗೆ ಅಂತೂ ಖಂಡಿತ ಆಗೋದಿಲ್ಲ. ಸೊ ಖಂಡಿತ ಒಂದ್ಸಲ ಟ್ರೈ ಮಾಡಿ. Thank you so much for watching my video.